ಸರ್ಕಾರಿ ನೌಕರರು ಮಾಡಿದ ತಪ್ಪಿಗೆ ಮೂಡಿಗೆರೆ ಮಾವಿನಕಟ್ಟೆ ಗ್ರಾಮದ ಹರೀಶ್ ಕುಟುಂಬ ಇಂದು ಬೀದಿಗೆ ಬಿದ್ದು 4 ವರ್ಷ ಕಳೆಯುತ್ತಿದೆ. 2019ರಲ್ಲಿ ಭಾರೀ ಮಳೆಯಿಂದಾಗಿ ಅತಿವೃಷ್ಟಿಯಿಂದ ಮನೆ ಕಳೆದುಕೊಂಡ ಹರೀಶ್ಗೆ ಸರ್ಕಾರವೇನೋ ಹಣ ಮಂಜೂರು ಮಾಡಿದೆ. ಆದರೆ ಮೂಡಿಗೆರೆ ತಾಲೂಕಿನ ಜಾವಳಿ ಹೋಬಳಿ ಕಂದಾಯ ನಿರೀಕ್ಷಕ ಹಾಗೂ ಗ್ರಾಮ ಲೆಕ್ಕಾಧಿಕಾರಿ ಮಾಡಿರುವ ತಪ್ಪಿಗೆ ಎ ಕೆಟಗರಿ ಆಗಿದ್ದ ಹರೀಶ್ ಪುನರ್ವಸತಿ ಯೋಜನಾ ಮಂಜೂರಾತಿಗೆ ಬಿ ಕೆಟಗರಿ ಆಗಿದೆ. ಇದರಿಂದ ಅತಂತ್ರ ಪರಿಸ್ಥಿತಿ ತಲುಪಿರುವ ಈ ಕುಟುಂಬ, ಮಕ್ಕಳು, ಮನೆಯವರೆಲ್ಲರೂ ಕೂಡ ಆಶ್ರಮದಲ್ಲಿ ಸೂರು ಪಡೆಯುವಂತಾಗಿದೆ. ಸಮಸ್ಯೆ ಪರಿಹರಿಸುವಂತೆ ಕಳೆದ 4 ವರ್ಷಗಳಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಅಲೆಯುತ್ತಿದ್ರೂ ಕೇಳುವವರಿಲ್ಲದಂತಾಗಿದೆ. ಡಿಸಿ ಹೇಳಿದ್ರೂ ಕೆಳಹಂತದ ನೌಕರರು ಕೇಳ್ತಿಲ್ಲ ಅನ್ನೋದು ಹರೀಶ್ ಆರೋಪ. ಈ ನಡುವೆ ತಮ್ಮ ನೆರೆ ಸಂತ್ರಸ್ತ ಪುನರ್ವಸತಿ ಪರಿಹಾರದ ಬಗ್ಗೆ ಮಾಹಿತಿ ಹಕ್ಕು ನಿಯಮದಡಿ ದಾಖಲೆ ಕೇಳಿದ್ರೂ ಕೊಡದೆ ಸತಾಯಿಸುತ್ತಿದ್ದಾರಂತೆ.
ಇಲ್ಲಿ 2019ರಲ್ಲಿ ಫ್ಲಡ್ ಮುಖದ ನೆರೆ ಸಂತ್ರಸ್ತರ ಪುನರ್ವಸತಿ ಇದರಲ್ಲಿ ನಂದೊಂದು ಮನೆ ಬಿದ್ದೋಯಿತು. ಅದ್ರ ಬಗ್ಗೆ ನಾನು ಪಂಚಾಯತಿಗೆ ಮತ್ತು ತಾಲೂಕು ಆಫೀಸ್ಗೆ ನಾನು ರಿಪೋರ್ಟು ಕೊಟ್ಟಿದ್ದೆ. ಬಂದುಬಿಟ್ಟು ಸ್ಪಾಟ್ ವೆರಿಫಿಕೇಷನ್ ಮಾಡಿದರು. RI, VA ಮತ್ತು PDO, ಆಮೇಲೆ ಪೊಲೀಸವರು ಬಂದುಬಿಟ್ಟು ಎಲ್ಲ ವೆರಿಫಿಕೇಷನ್ ಮಾಡಿದರು. ಸಂಪೂರ್ಣ ಮನೆ ಡೆಮೊಲಿಷ್ ಆಗಿದೆ. ಇದಾದಮೇಲೆ ಗೌರ್ಮೆಂಟಿಗೆ ಅದನ್ನು ಆ ರಿಪೋರ್ಟನ್ನು ಕಳಿಸ್ಕೊಟ್ರು. ಕಳಿಸ್ಕೊಟ್ಟಾದ್ಮೇಲೆ ಅಲ್ಲಿಂದ ನನಗೆ 1 ಲಕ್ಷ ರೂಪಾಯಿ ದುಡ್ಡು ಸ್ಯಾಂಕ್ಷನ್ ಆಯಿತು. ಆ ಸ್ಯಾಂಕ್ಷನ್ ಆದಮೇಲೆ RGSCLಇಂದ ನನಗೆ ಒಂದು ಬಾಂಡ್ ಬರುತ್ತೆ. ಆ ಬಾಂಡಲ್ಲಿ ನಿಮ್ಮ ಮನೆ ಅಲ್ಪ ಸ್ವಲ್ಪ ಹಾನಿಯಾಗಿದೆ ಅಂತ ಹೇಳ್ಬಿಟ್ಟು ನನಗೆ ರಿಪೋರ್ಟ್ ಬರುತ್ತೆ. ನಾನು ಬಂದು DC, before DC ಇದ್ದರು, ಅವ್ರ ಹತ್ರ ಬಂದುಬಿಟ್ಟು ಅವರಿಗೆ ಒಂದು ಮಾಹಿತಿನೂ ಕೊಟ್ಟೆ. ಸರ್, ಈ ಥರ ನಂದು ಎ ಕ್ಯಾಟಗರಿಗೆ ಆಗಬೇಕಾಗಿರೋ ಮನೇನ ಬಿ ಕ್ಯಾಟಗರಿಗೆ ಮಾಡಿದ್ದಾರೆ, ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಅಂತ ಹೇಳ್ಬಿಟ್ಟು. ಅವರು ಖುದ್ದಾಗಿ ತಾಲೂಕು ತಹಸೀಲ್ದಾರಿಗೆ ಮತ್ತು PDOಗಳಿಗೆ ಆದೇಶನೂ ಕೊಡ್ತಾರೆ. ಆ ಆದೇಶ ಕೊಟ್ಟರು ಅದನ್ನೂ ಇದು ತಾಲೂಕು ಆಫೀಸವರು ಮತ್ತು ಗ್ರಾಮ ಪಂಚಾಯತಿಯವರು ಅದನ್ನೂ ಸರಿಯಾಗಿ ಫಾಲೋಅಪ್ ಮಾಡಲ್ಲ. ಫಾಲೋಅಪ್ ಮಾಡದೆ ನಾವು ಅಲ್ಲಿ ಒಂದು ಕೂಲಿ ಕೆಲಸ ಮಾಡೋರು, ಅಲ್ಲಿಂದ DC ಅವ್ರನ್ನ ಹುಡ್ಕೊಂಡು, ಇದು ನಾನು 4 ವರ್ಷಗಳಿಂದ DC ಅವ್ರನ್ನ ಹುಡ್ಕೊಂಡು ಇಲ್ಲಿ ಬರ್ತಾ ಇದ್ದೀನಿ. ಇದಕ್ಕೆ ಕರೆಕ್ಟಾಗಿ ಅವ್ರು ಏನಲ್ಲಿ ಸ್ಪಾಟ್ ವೆರಿಫಿಕೇಷನ್ ಮಾಡ್ತಿದ್ದಾರೋ ಅಥವಾ ಏನಾಗಿದೆಯೋ ಏನು ಬಿಟ್ಟಿದೆಯೋ ಒಂದು ಗೊತ್ತಿಲ್ಲ. ಇರೋ ಮಕ್ಕಳನ್ನ ಕರ್ಕೊಂಡೋಗಿ ಆಶ್ರಮದಲ್ಲಿ ಬಿಟ್ಟಿದ್ದೀವಿ ನಾವು. ಇಲ್ಲಿ ಮನೆ ನಮಗೆ ನಮ್ಮ ಕೈಯಿಂದ ನಾವು ಸಾಲ ಮೂಲ ಮಾಡಿ ಆದರೂ ಮನೆ ಕಟ್ಟೋಣ ಅಂತ ಹೇಳಿದ್ರೆ ಅದಕ್ಕೂ ಇವರು ಸಮಸ್ಯೆಗಳನ್ನ ಹೇಳಿದರೆ ನಾವು ಅದಾದರೂ ಮಾಡ್ಬೋದು, ಅದನ್ನೂ ಮಾಡ್ಲಿಕ್ಕೆ ಬಿಡ್ತಿಲ್ಲ. ಇಲ್ಲಿ ಬಂದು ಸರಿಯಾಗಿ ನಾವು ಎಷ್ಟು ಕಮ್ಮಿ ಅಂದರೂ ನಾನೊಂದು ಇಲ್ಲಿ ಬರೋದು 100 ಸಲ ಆಯಿತು. ಒಂದು ಒಬ್ಬ ವ್ಯಕ್ತಿಂದು ಒಬ್ಬ ಜಿಲ್ಲಾಧಿಕಾರಿಯಾಗಿ ಅವರೇ ಆದೇಶ ಕೊಟ್ಟಾಗ ಅದನ್ನ ಕರೆಕ್ಟಾಗಿ ಅಲ್ಲಿ ಅವರು ಕೆಳಗಡೆ ಇರುವಂಥ ಅಧಿಕಾರಿಗಳು ಅದನ್ನ ಫಾಲೋಅಪ್ ಮಾಡ್ತಿಲ್ಲ ಅಂತ ಹೇಳಿದ್ರೆ ನಾವು ಇನ್ನು ಯಾರ ಹತ್ರ ಹೋಗ್ಬೇಕು ಸರ್? ಇನ್ನು ಅದೇ ಬೆಂಗಳೂರು ಆ ಥರ ಇವರು ಮುಖ್ಯಮಂತ್ರಿ ಅವ್ರನ್ನ ಮೀಟ್ ಮಾಡ್ಲಿಕ್ಕೆ ಹೋಗಬೇಕಾಗುತ್ತೆ. ಇವರು ಕರೆಕ್ಟಾಗಿ ಅದನ್ನ ಫಾಲೋಅಪ್ಪು ಮಾಡ್ತಿಲ್ಲ. ಆ ಏನು ಫಾಲೋಅಪ್ ಮಾಡಿದ್ದೀವಿ, ಇಲ್ಲಿ ಬಂದರೆ ಉಡಾಪೆ ಉತ್ತರ ಕೊಡ್ತಾರೆ. ಸಾಹೇಬ್ರು ಇಲ್ಲ, ಸಾಹೇಬ್ರು ನಾಡ್ದು ಬರ್ತಾರೆ. ಮೊನ್ನೆ AC ಅವ್ರ ಹತ್ರ ಬಂದುಬಿಟ್ಟು ಮಾತಾಡ್ಕೊಂಡು ಹೋಗಿದ್ದೀನಿ. AC ಅವರು ಹೇಳಿದ್ದಾರೆ ನಾನು ಬಂದುಬಿಟ್ಟು ಮಾತಾಡ್ತೀನಿ ಅಂತ ಬಿಟ್ಟು. ಇವಾಗ ಹೋಗಿ ಒಳಗಡೆ ಕೇಳಿದರೆ AC ಅವರು ಎಲ್ಲ ಹೊರಗಡೆ ಹೋಗಿದ್ದಾರೆ, ನಾನು ಅವರು ಬಂದಾದಮೇಲೆ ಹೇಳ್ತೀನಿ. DC ಅವರು ಆರ್ಡ್ರ್ ಕೊಟ್ಟೆ 6 ತಿಂಗಳಾಯಿತು. ಒಂದು ಸ್ಪಾಟ್ ವೆರಿಫಿಕೇಷನ್ ಮಾಡಲಿಕ್ಕೆ 6 ತಿಂಗಳು 6 ತಿಂಗಳು ಇವರಿಗೆ ಬೇಕಾಗಿರುತ್ತಾ? ಇಲ್ಲಿಂದ ಮೂಡಿಗೆರೆ ಬಂದು ಮೂಡಿಗೆರೆಗೆ ಹೋಗಿ ಅಲ್ಲಿ ಒಂದು ಸ್ಪಾಟ್ ವೆರಿಫಿಕೇಷನ್ ಮಾಡಲಿಕ್ಕೆ.
ಅಲ್ಲಿ ಯಾರು RI, VA?
VA Mahesh ಅಂತ ಹೇಳ್ಬಿಟ್ಟು, ಆಮೇಲೆ RI ಅವರು ಇವಾಗ ಚೇಂಜ್ ಆಗಿದ್ದಾರೆ ಒಬ್ಬರು.
ಯಾವ ಅಂದರೆ ಕಸ್ಬಾ?
ಇಲ್ಲ ಸರ್, ಜಾವಳಿ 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 ಹೋಬಳಿ ಬರುತ್ತೆ. RI ಮತ್ತು VA. ಮತ್ತು ಇದೆಲ್ಲದಕ್ಕಿಂತ ಹೆಚ್ಚಾಗಿ ಪ್ರಾಬ್ಲಮ್ ನಮಗೆ ಈ ಏಟೆ ಸರ್, ಒಂದು ಇವಾಗ ಒಂದು ಮನೆ ಒಂದು ವೆರಿಫಿಕೇಷನ್ ಮಾಡಿರ್ತಾರೆ. ಅಲ್ಲಿ ಮನೆ ವೆರಿಫಿಕೇಷನ್ ಮಾಡಿ ಆದಮೇಲೆ ಗ್ರಾಮ ಪಂಚಾಯಿತಿ ಮತ್ತು RIVA ಒಂದು ರಿಪೋರ್ಟ್ ಕಳಿಸ್ಕೊಟ್ಟಿರ್ತಾರೆ, ಇದು ನನ್ನ ಮನೆ, ಈ ಹರೀಶ್ ಅವ್ರದ್ದು ಮನೆ ಈ ಥರ ಪ್ರಾಬ್ಲಮ್ ಆಗಿದೆ ಅಂತೆ. ಆ ರಿಪೋರ್ಟನ್ನು ನಾನು ಮಾಹಿತಿ ಹಕ್ಕಲು ಕೇಳಿದ್ರು ಕೊಡಲ್ಲ ಅಂತ ಹೇಳಿದ್ರೆ ಸರ್, ಮತ್ತೆ ಇನ್ನು ಯಾರ ಹತ್ರ ಏನು ಎಲ್ಲಿ ಕೇಳೋಣ ಸರ್? 6 ತಿಂಗಳು
ಕೊಡ್ತಾ ಇಲ್ಲ ಅಂದ್ರೆ ಅವ್ರು ಮಿಸ್ಟೇಕ್ ಮಾಡಿದ್ದಾರೆ ಅಂತ.
ಹೌದು ಸರ್, 8 ತಿಂಗಳಾಯಿತು. ಒಂದು ಮಾಹಿತಿ ಹಕ್ಕಲ್ಲಿ ನಾನು ಕೇಳಿ 8 ತಿಂಗಳಾಯಿತು. 8 ತಿಂಗಳಿಂದ ನನಗೆ ಮಾಹಿತಿ ಹಕ್ಕಲು ಕೊಡಿ ಅಂತ ಹೇಳಿದರೆ ಮಾಹಿತಿ ಹಕ್ಕಲು ಕೊಡಲಿ ತಯಾರಿಲ್ಲ ಅವರು, ಕೊಡ್ತಾ ಇಲ್ಲ. ಹೋಗಿ ಕೇಳಿದರೆ, ನಿಲ್ರಿ, ನೀವು ಮನೆ ಕಟ್ಟಿ, ಇಲ್ಲದ್ರೆ ಮನೆ ನಿಮ್ಮದು ಬ್ಲಾಕ್ ಆಗುತ್ತೆ. ಅದು ಹೆಂಗೆ ಸರ್ ಬ್ಲಾಕ್ ಆಗುತ್ತೆ ಮನೆ? ಇವರು ನಂದು ಎ ಕ್ಯಾಟಗರಿ ಸೇರಿಸದೆ ನನ್ನ ಮನೆ ಹೆಂಗೆ ಕಟ್ಟಲಿಕ್ಕಾಗುತ್ತೆ?